ನಮಸ್ಕಾರ, Pakashaastra ಚಾನಲ್ಗೆ ಸ್ವಾಗತ. ನಾನು ಸುರೇಖಾ ತಳ್ವಾರ್. ಇವತ್ತು ನಾವು ಸಸ್ಯ ಸಂತೆಗೆ ಬಂದಿದ್ದೀವಿ. ಈ ಸಸ್ಯ ಸಂತೆ U H S ಆವರಣ, G K V K ವಿದ್ಯಾರಣ್ಯಪುರ -ಯೆಲಹಂಕ ರೋಡಲ್ಲಿ ನಡೀತಾ ಇದೆ. ಇದು ಜುಲೈ ಹನ್ನೊಂದನೇ ತಾರೀಕು, ಹನ್ನೆರಡನೇ ತಾರೀಕು ಮತ್ತು ಹದಿಮೂರನೇ ತಾರೀಕು ನಡೀತಾ ಇದೆ. ಪ್ರತಿ ವರ್ಷವೂ ಇಲ್ಲಿ ಸಸ್ಯ ಸಂತೆ ನಡೀತಾ ಇರುತ್ತೆ. ಈ ಸಸ್ಯ ಸಂತೆಯಲ್ಲಿ ಏನೇನು ಸಿಗುತ್ತೆ ಅಂತ ಬನ್ನಿ ನೋಡ್ ನೋಡೋಣ ಈಗ. ಇಲ್ಲಿ ಹಣ್ಣು, ಹೂವು ಹಾಗೂ ತರಕಾರಿ ಗಿಡಗಳು ಮತ್ತು ಅದರ ಬೀಜಗಳು, ಅದಕ್ಕೆ ಬೇಕಾಗುವ ಗೊಬ್ಬರ, ಔಷಧಿ ಮತ್ತು ಗಾರ್ಡನಿಂಗ್ ಟೂಲ್ಸ್ ಎಲ್ಲ ಇಲ್ಲಿ ಸಿಗುತ್ತೆ, ತಗೋಬೋದು. ನೋಡಿ, ಎಲ್ಲ ನರ್ಸರಿಗಳಲ್ಲಿ ಸಿಗೋ ಥರ ಇಲ್ಲಿ ಕೂಡ ಎಲ್ಲ ಗಿಡಗಳು ಸಿಗುತ್ತೆ. ಮತ್ತು ಸಸ್ಯ ಸಂತೆ ಆಗಿರೋದ್ರಿಂದ ಇಲ್ಲಿ ಎಲ್ಲ ವೆರೈಟಿ ಗಿಡಗಳನ್ನು ನಾವು ತಗೋಬೋದು. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಕೂಡ ಇಲ್ಲಿ ಸಿಗುತ್ತೆ, ತಗೋಬೋದು. ನೀವು ಮನೇಲಿ ಗಾರ್ಡನ್ ಮಾಡೋದಾದರೂ ಕೂಡ ಇಲ್ಲಿ ಎಲ್ಲ ಥರದ ಸಸ್ಯಗಳು ಸಿಗುತ್ತೆ. ಇಲ್ಲಾಂದರೆ ತೋಟಕ್ಕೆ ಬೇಕು ಅಂದರೂ ಕೂಡ ಇಲ್ಲಿ ಸಸ್ಯಗಳನ್ನು ಖರೀದಿ ಮಾಡ್ಕೋಬೋದು. ನೋಡಿ, ಇಲ್ಲಿ ಆರ್ಟಿಫಿಷಿಯಲ್ ಹಣ್ಣು ತರಕಾರಿ ಕೂಡ ಇಟ್ಟಿದ್ದಾರೆ, ಮತ್ತು ಮಡಿಕೆಗಳು ಇಟ್ಟಿದ್ದಾರೆ. ಬೇಕಾಗುವ ಅಡುಗೆ ಮಾಡೋ ಪಾತ್ರೆಗಳು ಸಹ ಇದೆ. ವಾಟರ್ ಬಾಟಲ್ ಕೂಡ ಇದೆ, ಮಣ್ಣಿನಲ್ಲಿ ಮಾಡಿರೋದು. ಇಲ್ಲಿ ಮಕ್ಕಳು ಕರ್ಕೊಂಡು ಬಂದರೆ ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾರೆ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಗಾರ್ಡನಿಂಗ್ ಟೂಲ್ಸ್ ಎಲ್ಲ ಇಟ್ಟಿದ್ದಾರೆ, ತಗೋಬೋದು. ಇಲ್ಲಿ ಜಾತ್ರೆ ಥರನೇ ನಡೀತಾ ಇರುತ್ತೆ. ನೋಡಿ, ಹಣ್ಣು ಇಲ್ಲಿ ಚಿಕ್ಕ ಚಿಕ್ಕದಾಗಿರೋ ಮಾವಿನ ಹಣ್ಣು ಇಟ್ಟಿದ್ರು, ಮತ್ತು ಹಲಸಿನ ಹಣ್ಣು ಇತ್ತು. ಇಲ್ಲಿ ಎಲ್ಲ ಥರದ ಸ್ಟಾಲ್ಗಳು ಹಾಕಿರ್ತಾರೆ. ಇಲ್ಲಿ ವುಡನ್ ಜ್ಯುವೆಲ್ರಿ ಇತ್ತು, ಮಣ್ಣಲ್ಲಿ ಮಾಡಿರೋ ಮಡಿಕೆಗಳು, ಪಾತ್ರೆಗಳು ಇತ್ತು. ಆಮೇಲೆ ಈ ಥರ ಮೆಟೀರಿಯಲ್ಸ್, ಬಟ್ಟೆ ಮೆಟೀರಿಯಲ್ಸ್ ಎಲ್ಲ ಇತ್ತು. ಇಳಕಲ್ ಸೀರೆಗಳಿತ್ತು, ಬಟ್ಟೆಗಳು, ಪರ್ಸ್ಗಳು, ಈ ಥರ ಎಲ್ಲ ಥರ ಈ ಜಾತ್ರೆಯಲ್ಲಿತ್ತು. ನೋಡಿ, ಈ ಥರ ಕುರಿಗಳು ಸಹ ಇಲ್ಲಿಟ್ಟಿದ್ರು, ಮಾರೋದಕ್ಕಿಟ್ಟಿದ್ರು ಏನೋ ಗೊತ್ತಿಲ್ಲ, ನೋಡ್ಬೋದು. ಮಕ್ಕಳಿಗೆಲ್ಲ ಓಡಾಡೋಕ್ಕೆ ಎತ್ತಿನ ಗಾಡಿ ಆ ಥರದ್ದೆಲ್ಲ ಇತ್ತು. ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡ್ತಾರೆ ಕರ್ಕೊಂಡೋದ್ರೆ. ಇವತ್ತು ಹದಿಮೂರನೇ ತಾರೀಕು. ಇವತ್ತೇನಾದರೂ ಪ್ಲ್ಯಾನ್ ಮಾಡೋರಾದರೆ ಇವತ್ತು ಕೂಡ ಹೋಗ್ಬೋದು. ರವಿವಾರ ಆಗಿರೋದ್ರಿಂದ ಮಕ್ಕಳು ಕೂಡ ಎಂಜಾಯ್ ಮಾಡ್ತಾರೆ. ನೋಡಿ, ಇಲ್ಲಿ ಗಿಡಗಳಿಗೆ ಔಷಧಿ ಸಿಂಪಡಿಸೋದಕ್ಕೆ ಅದರದ್ದು ಬಾಟಲ್ಗಳಿದೆ. ನೋಡಿ, ಇದು ಆರ್ಗ್ಯಾನಿಕ್ ಹನಿ ಇತ್ತು. ತುಂಬಾ ಎಲ್ಲ ಚೆನ್ನಾಗಿತ್ತು. ಒಂದಿನ ಎಂಜಾಯ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು, ಇಲ್ಲಿ ಫುಡ್ ಸ್ಟಾಲ್ ಸಹ ಇದೆ. ನೀವೇನಾದರೂ ಪ್ಲ್ಯಾನ್ ಮಾಡೋರಾದರೆ ಹೋಗ್ಬೋದು. ಯಲಹಂಕ ರೋಡಲ್ಲಿ ಈ ಸಸ್ಯ ಸಂತೆ ನಡೀತಾ ಇದೆ. ಇವತ್ತು ಹದಿಮೂರನೇ ತಾರೀಕು, ಏನಾದರೂ ಹೋಗೋರಿದ್ದರೆ ಹೋಗ್ಬೋದು. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.